ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ಮತ್ತೊಂದು ವಾರ ಈ ಬಿತ್ತುವವನ ಸಮಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾನೆ. ಖಂಡಿತವಾಗಿ ಈ ವಾರ ಪೂರ್ತಿ ದೇವರು ನಮ್ಮ ಜೊತೆಲಿ ಅನೇಕ ವಾಕ್ಯಗಳ ಮುಖಾಂತರ ಮಾತನಾಡ್ಲಿಕ್ಕಿದ್ದಾನೆ, ನಾನು ವಿಶ್ವಸಿಸ್ತೇನೆ ಖಂಡಿತವಾಗಿ. ಹಾಗಾದರೆ ದೇವರ ಆತ್ಮನು ಈ ದಿನ ನಮ್ಮ ಹೃದಯದಲ್ಲಿ ಬಿತ್ತುವುದಕ್ಕೆ ಆತನು ಆಲೋಚಿಸಿರುವಂಥ ಬೀಜ ಯಾವುದು, ಆ ವಾಕ್ಯದ ಬೀಜ ಯಾವುದು ಅಂತಂದ್ರೆ, ಪ್ರಸ್ತುತ ದಿನಮಾನಗಳಲ್ಲಿ ಸಭೆಗಳಲ್ಲಿ ಅನೇಕ ಯೌವನಸ್ಥ ಮಕ್ಕಳು ಆತ್ಮಿಕವಾಗಿ ಬಲಹೀನರಾಗ್ತಾ ಇದ್ದಾರೆ. ಈ ಆತ್ಮೀಯ ಯಾತ್ರೆಯಲ್ಲಿ ನಾವು ಓಡುವುದಕ್ಕೆ ಕೆಲವು ಅಡ್ಡಿಗಳು ಎದುರಿಸ್ತಾನೆ ಇರ್ತಾರೆ. ಅನೇಕ ಯೌವನಸ್ಥ ಮಕ್ಕಳು ಕೆಲವು ದಿನ ಬಲವಾಗಿರ್ತಾರೆ, ನಂತರ ಬಲವಾಗಿರೋದಿಲ್ಲ. ಕೆಲವು ಯೌವನಸ್ಥರು ಮಾತ್ರ ಅಲ್ಲ, ವಿಶ್ವಾಸಿಗಳು ಕೂಡ ಕೆಲವು ದಿನ ತುಂಬಾ ಬಲವಾಗಿದ್ದು ಅನಂತರ ಬಲಹೀನತೆಯಲ್ಲಿ ಜಾರಿ ಹೋಗ್ತಾರೆ. ಕೆಲವೊಂದ್ಸಲ ನಮಗೆ ಪ್ರಶ್ನೆ ಕಾಡುತ್ತೆ, ಈ ವ್ಯಕ್ತಿಯೇನ ಆತ್ಮೀಕವಾಗಿ ಬಿದ್ದೋಗಿರೋದು, ಎಲ್ಲ ವಿಷಯಗಳಲ್ಲಿ ಬಲವಾಗಿರುವಂತ ವ್ಯಕ್ತಿ ಇವನೇನಾ ದೇವರಿಂದ ದೂರ ಸರಿದಿರೋದು ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಇನ್ನು ಅನೇಕ ಯವನಸ್ಥ ಮಕ್ಕಳನ್ನ ನೀವು ಪ್ರಶ್ನೆ ಮಾಡಿದ್ರೆ ಸರ್ವೇ ಸಾಮಾನ್ಯವಾಗಿ ಒಂದು ಉತ್ತರ ಕೊಡ್ತಾರೆ, ಯಾಕೆ ನೀನು ಆತ್ಮಿಕವಾಗಿ ಬಿದ್ದೋದಿ, ಯಾಕೆ ಇತ್ತೀಚಿನ ದಿನಗಳಲ್ಲಿ ಸಭೆಗಳಲ್ಲಿ ಕಾಣಿಸ್ತಾ ಇಲ್ಲ, ಯಾಕೆ ನೀನು ದೇವರಿಂದ ದೂರ ಆಗ್ತದೀಯಾ, ಆರಾಧನೆಯಿಂದ ದೂರ ಆಗ್ತದೀಯಾ ಅಂತ ಪ್ರಶ್ನೆ ಕೇಳಿದ್ರೆ ಸಾಮಾನ್ಯವಾಗಿ ಆ ಯವನಸ್ಥ ಮಕ್ಕಳು ಹೇಳುವಂತ ಉತ್ತರ ಏನು ಅಂದ್ರೆ, ನನಗೆ ಅವಕಾಶಗಳಿಲ್ಲ, ಸಭೆಗಳಲ್ಲಿ ನನಗೆ ಅವಕಾಶಗಳಿಲ್ಲ, ನಾನು ಅವಕಾಶ ವಂಚಿತನಾಗಿದ್ದೇನೆ, ಅದಕ್ಕೆ ನನಗೆ ಇಂಟ್ರೆಸ್ಟ್ ಬರಲಿಲ್ಲ, ಬೇಜಾರಾಯಿತು, ಸಭೆನ ಬಿಟ್ಬಿಟ್ಟಿದ್ದಾನೆ. ಸೇವಕರು ನನ್ನ ಜೊತೆ ಸರಿಯಾಗಿ ಮಾತಾಡಿಲ್ಲ, ಅದಕ್ಕಾಗಿ ನಾನು ದೇವರಿಂದ ದೂರ ಸರಿದು ಬಿಟ್ಟಿದ್ದೇನೆ. ಇನ್ನು ಅನೇಕ ಸಾರಿ ಆಲಯದಲ್ಲಿ ಯಾವುದೋ ನನಗೊಂದು ಕೆಲಸನ ಕೊಟ್ಟಿಲ್ಲ, ಅದಕ್ಕಾಗಿ ನಾನು ದೂರ ಸರಿದು ಬಿಟ್ಟಿದ್ದೇನೆ, ಸಹವಾಸ ಸರಿಯಾಗಿಲ್ಲ. ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೇನೆ, ನೀವು ನಿಜವಾಗ್ಲೂ ಆತ್ಮೀಕವಾಗಿ ಬೆಳೆದು ನಿಂತುಕೊಳ್ಳುವಂಥ ಮನಸ್ಥಿತಿಯಲ್ಲಿ ನೀವಿದ್ರೆ ಕೂಡ, ನೀವಿದ್ರೆ ಒಂದು ವೇಳೆ ಯಾವ ಸೇವಕರು ಕೂಡ ಅಡ್ಡಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಮುವೇಲನು ಹನ್ನಳ ಮಗನವನು ಚಿಕ್ಕ ಮಗು ಇರುವಾಗಲೇ ಆಲಯದಲ್ಲಿ ಬೆಳೀತಾ ಬಂದು, ಬಟ್ ಏಲಿ ಮಕ್ಕಳಿಗೆ ಇಲ್ಲದಂತಹ ಧನ್ಯತೆ ಅವನಿಗೂ ಸಿಕ್ತು. ಸೊ ದೇವರು ಪಕ್ಷಪಾತಿ ಎಲ್ಲ, ದೇವರು ಎಲ್ಲರನ್ನು ಆಶೀರ್ವದಿಸ್ತಾನೆ. ಆದ್ರೆ ನೀನು ಆತ್ಮಿಕ ಹಿಂಜರಿಯುವಿಕೆಗೆ ಕಾರಣಗಳೇನು ಹುಡುಕ್ತಾ ಇದ್ದೀ ತಾನೆ? ಸಭೆ ಚೆನ್ನಾಗಿಲ್ಲ, ಚರ್ಚ್ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿ, ಅವೆಲ್ಲ ನೆವಗಳು ಮಾತ್ರವೇ.
ಹಾಗಾದ್ರೆ ಆತ್ಮೀಯ ಯಾತ್ರೆಗೆ ಅಡ್ಡ ಬೀಳುವಂತ ವಸ್ತು ಅಥವಾ ಆತ್ಮೀಯ ಯಾತ್ರೆಗೆ ಅಡ್ಡ ಬೀಳುವಂತ ವಿಷಯ ಯಾವುದು ಅಂತಂತಂದ್ರೆ, ಒಂದು ಕತೆ ಹೇಳ್ತಾನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ಒಂದು ಸಾರಿ ಒಬ್ಬ ವ್ಯಕ್ತಿಯನ್ನ ಈ ಮ್ಯಾರಥಾನ್ ಓಡ್ತಾ ಇರ್ತಾನೆ, ಮ್ಯಾರಥಾನ್ ಅಥವಾ ವಾಕಿಂಗ್ ಈ ಈ ತರ ಸ್ಪೋರ್ಟ್ಸ್ಗಳಲ್ಲಿ ಅಥವಾ ಈ ತರ ಆಟಗಳಲ್ಲಿ ತುಂಬ ಫೇಮಸ್ ಆಗಿರುವಂಥ ಒಬ್ಬ ವ್ಯಕ್ತಿಯನ್ನ ಅವನು ನ್ಯೂಯಾರ್ಕಿಂದ ಫ್ರಾನ್ಸಿಸ್ಕೋ ಸಿಟಿ, ಅದು ನಮಗೆ ಸಾಮಾನ್ಯವಾಗಿ ಸ್ಯಾನ್ ಫ್ರಾನ್ಸಿಸ್ಕೋ ಸಿಟಿ ಅಂತೇಳಿ ಅಮೆರಿಕದಲ್ಲಿ ನೋಡ್ತೇವೆ, ಅಲ್ಲಿಂದ ಅಲ್ಲಿವರೆಗೆ ನೋಡ್ಕೊಂಡ್ ಬಂದಿರುವಂಥ ಒಬ್ಬ ವ್ಯಕ್ತಿಯನ್ನ ಇಂಟರ್ವ್ಯೂ ಮಾಡ್ತಾ ಇದ್ರಂತೆ ಟಿ ವಿ ರಿಪೋರ್ಟರ್ಸ್ ಎಲ್ಲರೂ ಕೂಡ. ನಿಜವಾಗ್ಲೂ ನೀನು ಮಾಡಿರೋದು ದೊಡ್ಡ ಸಾಧನೆ, ಎಷ್ಟೋ ಕಿಲೋಮೀಟರ್ ಕಿಲೋಮೀಟರ್ ಗಟ್ಟಲೆ ನೀನು ನಡ್ಕೊಂಡ್ ಬಂದಿದೀಯಾ, ಯಾರು ಮಾಡ್ಲಾರ್ದಂಥದ್ದು ನೀನು ಮಾಡಿದೀಯ. ಕೆಲವೊಂದ್ಸರಿ ಆ ನ್ಯೂಯಾರ್ಕಿಂದ ಸ್ಯಾನ್ ಫ್ರಾನ್ಸಿಸ್ಕೋ ಪಟ್ಟಣದವರೆಗೆ ನಡ್ಕೊಂಡ್ ಬರೋದಕ್ಕೆ ಎಷ್ಟೋ ಅಡೆತಡೆಗಳು, ಎಷ್ಟೋ ಏರಿಳಿತಗಳು, ಕೆಲವೊಂದು ಕಡೆ ರೋಡ್ ಸರಿ ಇಲ್ಲದೆ ಇರ್ಬೋದೇನೋ, ಕೆಲವೊಂದು ಕಡೆ ಹಂಸೇನೋ, ಕೆಲವೊಂದು ಕಡೆ ಏನಂತಾರೆ ಏರಿಳಿತದ ಪ್ರದೇಶಗಳೇನೋ, ವಾತಾವರಣ ಚೆನ್ನಾಗಿದೆ, ಆದ್ರೂ ಕೂಡ ನೀನು ಎಷ್ಟು ಚೆನ್ನಾಗಿ ಮ್ಯಾರಥಾನ್ ಅಲ್ಲಿ ನಡ್ಕೊಂಡ್ ಬಂದಿದ್ದೀ ತಾನೆ, ನಿನಗೆ ನಿಜವಾಗ್ಲೂ ನಾವು ಅಪ್ರಿಷಿಯೇಟ್ ಮಾಡ್ತೇವೆ. ಆ ಸಮಯದಲ್ಲಿ ಆ ಟಿವಿ ರಿಪೋರ್ಟರ್ಗಳು ಆ ವ್ಯಕ್ತಿನ ಕೇಳಿರೋ ಒಂದು ಪ್ರಶ್ನೆ ಏನು ಅಂತಂದ್ರೆ, ನಿನಗೆ ಏನು ತುಂಬಾನೇ ಕಷ್ಟ ಅನಿಸಿತು, ಇಷ್ಟು ದಿನಗಳ ಕಾಲ ಇಷ್ಟು ಕಿಲೋಮೀಟರ್ ಗಟ್ಟಲೆ ನೀನು ನಡ್ಕೊಂಡ್ ಬಂದಿದ್ದೀ ತಾನೆ, ಈ ಸಾಧನೆಯನ್ನು ನಾವು ಮೆಚ್ಚೇ ಮೆಚ್ತೇವೆ, ಆದ್ರೆ ನಿನಗೆ ಏನ್ ಕಷ್ಟ ಅನಿಸಿತು ಅಂತಂದ್ರೆ, ಆ ವ್ಯಕ್ತಿ ಕೊಟ್ಟಂತ ಉತ್ತರ ನಿಜವಾಗ್ಲೂ ಎಲ್ಲರಿಗೂ ಆಶ್ಚರ್ಯವಾಗಿತ್ತು. ಏನು ಅಂತಂದ್ರೆ, ಆ ವ್ಯಕ್ತಿ ಹೇಳಿದ್ನು, ನಿಜವಾಗ್ಲೂ ನಾನು ನ್ಯೂಯಾರ್ಕಿಂದ ಸ್ಯಾನ್ ಫ್ರಾನ್ಸಿಸ್ಕೋ ಪಟ್ಟಣದವರೆಗೆ ನಡ್ಕೊಂಡ್ ಬರೋದಕ್ಕೆ ನನಗೆ ಏನು ತೊಂದರೆ ಆಗ್ಲಿಲ್ಲ, ನಾನು ಸಲೀಸಾಗಿ ನಡ್ಕೊಂಡ್ ಬಂದೆ, ಕಾಲು ನೋವು ನನಗೇನು ವಿಷಯ ಆಗಿರ್ಲಿಲ್ಲ, ವಾತಾವರಣದಲ್ಲಿ ಏನಂತಾರೆ ವೈಪರೀತ್ಯಗಳು ನನಗೇನು ವಿಷಯವಾಗಿರ್ಲಿಲ್ಲ, ಕೆಲವೊಂದ್ಸರಿ ಎತ್ತರದ ಪ್ರದೇಶಗಳು, ತಗ್ಗು ದಿನಗಳು ಅವೇ ನನಗೆ ಸಮಸ್ಯೆ ಆಗಿರ್ಲಿಲ್ಲ, ಹೊಟ್ಟೆ ಹಸಿವು ನನಗೆ ಸಮಸ್ಯೆ ಆಗಿರ್ಲಿಲ್ಲ, ಎಲ್ಲವನ್ನ ಮೆಟ್ಟಿ ನಿಂತಿದ್ದೆ ನಾನು. ಆದ್ರೆ ಒಂದೇ ಒಂದು ಸಮಸ್ಯೆ ಕಾಡ್ತು ನನಗೆ. ಎಲ್ಲ ಟಿ ವಿ ರಿಪೋರ್ಟ್ಗಳು ಏನಾಯ್ತು ಏನಾಯ್ತು ಅಂತ ಕೇಳುವಾಗ ಅವನು ಹೇಳಿದಂತೆ, ನಾನು ಯಾವಾಗ ಈ ಓಟನ ಪ್ರಾರಂಭಿಸಿದನೋ ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಶೂನಲ್ಲಿ ಕೆಲವು ಉಸುಕಿನ ಕಣಗಳು ಸೇರ್ಕೊಂಡ್ಬಿಟ್ಟಿತ್ತು. ಅಂದ್ರೆ ಉಸುಗು ಸ್ವಲ್ಪ ಇತ್ತು ನನ್ನ ಶೂನಲ್ಲಿ. ಅದು ಎಷ್ಟು ಚುಚ್ತಾ ಇತ್ತಂದ್ರೆ ಒಂದೊಂದು ಸರಿ ಈ ಓಟ ನಿಲ್ಲಿಸ್ಬಿಡ್ಬೇಕು ಅನಿಸ್ತಾ ಇತ್ತು. ಕೇಳಿದ್ರು, ತಕ್ಕೋಬೋದಾಗಿತ್ತು ತಾನೇ ಅದನ್ನ ಕೆಳಗ ಬಗ್ಗಿ.
ಕೆಳಗೆ ಬಗ್ಗಿ ತಗಷ್ಟೊಳಗೆ ಇನ್ನೊಬ್ರು ಯಾರಾದ್ರೂ ಹೋಗ್ತಾರೇನೋ ಅಂತೇಳಿ ಭಯ ಪಡ್ತಾ ಇದ್ದೆ ನಾನು. ಬಗ್ಗಿ ತಗೊಳಕ್ಕಾಗಷ್ಟೊಳಗೆ ಯಾರಾದ್ರೂ ಹೋಗ್ತಾರಂತ ಅಷ್ಟೇ ಕಷ್ಟಪಟ್ಟು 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 ಬಂದೆ. ಆದರೂ ಕೊನೆಗೆ ಬರೋಷ್ಟೊಳಗೆ ನನಗಿಂತ ಮುಂಚೆ ಸುಮಾರು ಜನ ಹೋದರು. ನೀವು ಕೊನೆಗೂ ನನಗೂ ನನಗೆ ಯಾಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀರ ಅಂದ್ರೆ, ನಾನು ಅವರಲ್ಲಿ ಒಬ್ಬನಂತೇಳಿ ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರ ಅಂತ ಹೇಳಿದರು. ನಿಜವಾಗ್ಲೂ ಆ ವ್ಯಕ್ತಿ ಹೇಳಿರುವಂಥ ಮಾತು ಒಂದು ಸಾರಿ ಆಲೋಚನೆ ಮಾಡಬೇಕು. ಆದ್ರೆ ನನ್ನ ಈ ಪ್ರಯಾಣದಲ್ಲಿ ಅಡ್ಡಿಯಾಗಿರುವಂಥ ಒಂದು ವಿಷಯ ಏನು ಅಂತಂತಂದ್ರೆ, ನನ್ನ ಶೂನಲ್ಲಿರುವಂಥ ಉಸುಕಿನ ಕಣಗಳು. ಅವನಿಗೆ ದೊಡ್ಡ ದೊಡ್ಡ ಏನಂತಾರೆ ತಗ್ಗು ದಿನಗಳು ಅಡ್ಡಿ ಆಗ್ಲಿಲ್ಲ, ದೂರದ ಪ್ರಯಾಣ ಅಡ್ಡಿ ಆಗ್ಲಿಲ್ಲ, ಹೊಟ್ಟೆ ಹಸಿವು ಅಡ್ಡಿ ಆಗ್ಲಿಲ್ಲ, ಮತ್ತೊಂದು ಮಗದೊಂದು ಆ ಪ್ರಯಾಣಕ್ಕೆ ಯಾವ ಅಡ್ಡಿ ಆಗ್ಲಿಲ್ಲ. ಬಟ್ ಅವನಿಗೆ ಅಡ್ಡಿ ಆಗಿದ್ದು ಅವನ ಶೂನಲ್ಲಿರುವಂಥ ಸಣ್ಣ ಸಣ್ಣ ಉಸುಕಿನ ಅಣುಗಳು. ಈ ವಾಕ್ಯವನ್ನು ಕೇಳೋ ಪ್ರೀತಿಯ ಸಹೋದರ ಸಹೋದರಿ, ದೇವರಾತ್ಮ ನಿನ್ನ ಜೊತೆ ಮಾತಾಡ್ತಾ ಇದ್ದಾನೆ. ಅನೇಕ ಸಾರಿ ನಾವು ಸಭೆ ಸರಿ ಇಲ್ಲ ಅಂತೇಳಿ, ಆಲಯ ಸರಿ ಇಲ್ಲ ಅಂತೇಳಿ, ಅಥವಾ ಆಲಯದ ಒಳಗಿರುವಂಥ ಜನರು ಸರಿ ಇಲ್ಲ ಅಂತೇಳಿ, ಈ ಓಟಕ್ಕೆ, ಆತ್ಮಿಕ ಓಟಕ್ಕೆ ಅನೇಕ ಯವನಸ್ಥರು ಅಡ್ಡಿ ಮಾಡ್ತಾ ಇದಾರೆ, ಸೇವಕರು ಅಡ್ಡಿ ಮಾಡ್ತಾ ಇದಾರೆ ಅಂತೇಳಿ ನೆವ ಹೇಳೋದನ್ನ ಕಲ್ತಿದ್ದೇವೆ. ಆದ್ರೆ ವಾಕ್ಯದಲ್ಲಿ ಬರೆದಿದೆ, ಇಬ್ರಿ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ, ಹತ್ತಿಕೊಳ್ಳೋ ಪಾಪವನ್ನ ತೆಗೆದಿಟ್ಟು ಓಡ್ಬೇಕು. ಇವು ಸುಲಭವಾಗಿ ನಮ್ಮನ್ನ ಪಾಪದಲ್ಲಿ ಬೀಳಿಸುವಂತಹ ವಿಷಯಗಳು. ಅನೇಕ ಸಾರಿ ಈ ಆತ್ಮೀಯ ಯಾತ್ರೆಯಲ್ಲಿ ನೀನು ಜಯಭರಿತವಾಗಿ ಜೀವನ ಮಾಡೋದಕ್ಕೆ ಅಡ್ಡಿಯಾಗಿರುವಂತಹ ವಿಷಯಗಳು ಬೇರೆ ಯಾವಾಗಿರೋದಿಲ್ಲ, ಚಿಕ್ಕ ಚಿಕ್ಕ ವಿಷಯಗಳೇ. ಎಲ್ಲೋ ನಿನ್ನಲ್ಲಿ ಅಹಂಕಾರ, ಎಲ್ಲೋ ನಿನ್ನಲ್ಲಿ ನಾನು ಅನ್ನುವಂಥ ಸ್ವಭಾವ, ಹೆಚ್ಚಿಸಿಕೊಳ್ಳುವಂಥ ಮನಸ್ಸು, ಯಾವಾಗೋ ಒಂದ್ಸರಿ ನೋಡುವಂತಹ ಸಿನಿಮಾಗಳು, ಯಾವಾಗೋ ಒಂದ್ಸರಿ ನೋಡುವಂಥ ಸಿನಿಮಾ ಸೀರಿಯಲ್ಗಳು, ಅಥವಾ ಯಾವುದೋ ಕೇಳುವಂಥ ಕೆಟ್ಟ ಕೆಟ್ಟ ವಿಷಯಗಳು, ಮೊಬೈಲ್ನಲ್ಲಿ ನೋಡುವಂಥ ಯಾವುದೋ ಸಣ್ಣ ವಿಡಿಯೋ ಕ್ಲಿಪ್, ಯಾವುದೋ ಟಿಕ್ ಟಾಕ್, ಮತ್ತೊಂದು ಮಗದೊಂದು, ನೀನು ಅನ್ಕೊಳ್ತೀವೆಲ್ಲ ಏನು ಮಾಡೋದಿಲ್ಲ, ಅವೇ ನಿನ್ಗೆ ಅಡ್ಡಿ ಮಾಡ್ತಾ ಇರೋದು. ಇದು ಪರಿಶುದ್ಧರ ರಾಜ್ಯ, ಪರಿಶುದ್ಧರ ಮಾರ್ಗದಲ್ಲಿ ನಡಿಬೇಕಾಗಿರುವುದಕ್ಕಾಗಿ ದೇವರು ಕರೆದಿದ್ದ ನಮ್ಮನ್ನ. ಅದಕ್ಕಾಗಿ ನಾವು ಈ ಆತ್ಮೀಯಾತ್ರೆಯಲ್ಲಿ ಸಾಗುವಾಗ ನಾವು ಯಾರ ಮೇಲೇನೂ ನೆವ ಹೇಳಲಾರ್ದಂತೆ ನಮ್ಮನ್ನ ಈ ಮಾರ್ಗದಲ್ಲಿ, ಈ ಪ್ರಯಾಣದಲ್ಲಿ ಅಡ್ಡಿಯಾಗಿರುವುದಕ್ಕೆ ನಮ್ಮನ್ನ ಏನಂತಾರೆ ಹಿಂದೆ ಹೋಗೋ ತರ ಮಾಡುವಂತಹ ವಿಷಯಗಳು ಯಾವುವು ಅಂತಂದ್ರೆ ಸಣ್ಣ ಸಣ್ಣ ಪಾಪಗಳು. ಆ ವ್ಯಕ್ತಿ ಅಷ್ಟು ದೂರ ಮ್ಯಾರಥಾನ್ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಪ್ರಯಾಸ ಪಡುವಂತೆ ಮಾಡಿದ್ದು ಸಣ್ಣ ಸಣ್ಣ ಉಸುಕಿನ ಕಣಗಳು ಆ ಶೂನಲ್ಲಿ. ಯಾವ ಚಿಕ್ಕ ಪಾಪ ನಿನ್ನ ಆತ್ಮೀಯ ಯಾತ್ರೆಯಲ್ಲಿ ಅಡ್ಡಿ ಮಾಡ್ತಾ ಇದ್ದಾನೆ ನನ್ನ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ತೀರ್ಮಾನಗಳನ್ನು ಮಾಡಿ ಬಂದಿದ್ದೇವೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯಾಣ ಯಾವ ಪಾಪಗಳು ನಿನ್ನ ಅಡ್ಡಿ ಮಾಡಬಾರ್ದು.
ಯಾವ ಚಿಕ್ಕ ಪಾಪ ನಿನ್ನನ್ನು ಅಡ್ಡಿನೇ ಮಾಡಬಾರ್ದು. ಅದಕ್ಕಾಗಿ ದೇವರ ಆಲಯದಲ್ಲಿ ಹೋದ ನಂತರ ನಾವು ಯಾವುದೋ ನಾನು ದೊಡ್ಡ ಪಾಪ ಮಾಡಿಲ್ಲ ಅಥವಾ ಅವ್ರ ಥರ ನಾನು ಪಾಪ ಮಾಡಿಲ್ಲ, ಇನ್ನೊಬ್ಬರ ಥರ ಪಾಪ ಮಾಡಿಲ್ಲ ಅಂತ ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಿಕೊಳ್ಳೋದಕ್ಕಿಂತ ಮುಂಚೆ ನನ್ನಲ್ಲಿ ಯಾವ ದೇವರಿಂದ ದೂರ ಮಾಡುವಂಥ ಚಿಕ್ಕ ಚಿಕ್ಕ ಪಾಪಗಳು ಯಾವಿದಾವೆ, ನನ್ನನ್ನು ಈ ಆತ್ಮೀಯ ಯಾತ್ರೆಯಲ್ಲಿ ಓಡೋದಕ್ಕೆ ತಡವರಿಸುವಂತ ಮಾಡುವಂಥ ಆ ಉಸ್ಕಿನ ಕಣಗಳು ಹೇಗೆ ಶೂ ಅಲ್ಲಿದ್ದು ಆ ವ್ಯಕ್ತಿಗೆ ಕಷ್ಟ ಕೊಡ್ತಾ ಇದ್ವೋ, ಈ ಆತ್ಮೀಯ ಯಾತ್ರೆಯಲ್ಲಿ ನನ್ನನ್ನ ಅಡ್ಡಿ ಮಾಡುವಂಥ ಚಿಕ್ಕ ಚಿಕ್ಕ ಕಣಗಳು ಯಾವುವು, ಆ ಚಿಕ್ಕ ಚಿಕ್ಕ ಪಾಪಗಳು ಯಾವುವು ಅಂತ ಪರೀಕ್ಷೆ ಮಾಡಿಕೊಂಡ್ರೆ ಖಂಡಿತವಾಗಿ ಓಟದಲ್ಲಿ ಗೆಲ್ತೀಯ ನೀನು. ಹಲ್ಲೆಲೂಯ. ಅದಕ್ಕಾಗಿ ದೇವರಾತ್ಮ ನಮ್ಮ ಜೊತೆ ಮಾತಾಡ್ತಾ ಇದ್ದಾನೆ. ನಾವು ಈ ಆತ್ಮೀಯ ಯಾತ್ರೆ ಪ್ರಯಾಣದಲ್ಲಿ ಒಂದು ದಿನ ಜಯವನ್ನು ನೋಡ್ಬೇಕಂತಂದ್ರೆ ನಮ್ಮನ್ನು ಅಭ್ಯಂತರ ಮಾಡುವಂಥ ಚಿಕ್ಕ ಪುಟ್ಟ ಪಾಪಗಳು ಯಾವಿದಾವೋ ಅವೆಲ್ಲವನ್ನ ತೆಗೆದಿಟ್ಟು ಓಡುವಾಗ ಖಂಡಿತ ಸಲ ಸರಾಗವಾಗಿ ಓಡ್ತವೆ. ದೇವರಾತ್ಮ ನಮ್ಮನ್ನ ಸಲೀಸಾಗಿನೇ ಓಡಿಸೋ ಥರ ಓಡೋ ಥರ ಕೃಪೆ ಕೊಡ್ತಾನೆ, ಅದನ್ನು ಓಡಿಸ್ತಾನೆ ಕೂಡ. ಅದಕ್ಕಾಗಿ ವಾಕ್ಯ ಕೇಳುವಂಥ ನಾವು ಯಾವ ಚಿಕ್ಕ ಪಾಪ ನಮ್ಮನ್ನು ಅಡ್ಡಿ ಮಾಡುತ್ತೆ ಒಂದ್ಸಾರಿ ಪರೀಕ್ಷೆ ಮಾಡಿಕೊಳ್ಳೋಣ. ದೇವರು ಖಂಡಿತ ನಿಮ್ಮನ್ನು ಆಶೀರ್ವದಿಸ್ತಾನೆ. God bless you.